ನಮಸ್ಕಾರ ಬಂಧುಗಳೇ, ನಾನು ಹರ್ಷಿತ್. ಬಂಧುಗಳೇ, ಇವತ್ತೊಂದು ಭಯಾನಕವಾದ ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಈ ಘಟನೆಯು ನಡೆದದ್ದು ಕಾನ್ಪುರದಲ್ಲಿ. ಈ ಘಟನೆಯು ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಹದಿನೇಳು ವರ್ಷದ ಬಾಲಕ ಕಾರನ್ನು ಚಲಾಯಿಸುತ್ತಾ ತನ್ನ ಸ್ನೇಹಿತರೊಂದಿಗೆ ಸುತ್ತಲೂ ಹೋಗಿದ್ದ. ಆತ ರೋಡಲ್ಲಿ ಸ್ಪೀಡಾಗಿ ಕಾರನ್ನು ಚಲಾಯಿಸುತ್ತಿದ್ದ. ಅದಕ್ಕೆ ಹೇಳುವುದು ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ವಾಹನವನ್ನು ಕೊಡಬಾರದು ಎಂದು. ಪಾಪ, ಯಾವ ತಪ್ಪು ಮಾಡದೆ ಇವತ್ತು ಆಕೆಯ ತಾಯಿ ಪ್ರಾಣವನ್ನು ಕಳೆದುಕೊಳ್ಳುವಂತಾಗಿದೆ. ಬಂಧುಗಳೇ, ಘಟನೆಯ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಈ ಹದಿನೇಳು ವರ್ಷದ ಬಾಲಕ ಇದಾನಲ್ಲ, ಆತ ತನ್ನ ಸ್ನೇಹಿತರೊಂದಿಗೆ ಕಾರನ್ನು ಚಲಾಯಿಸುತ್ತಾ ವೇಗವಾಗಿ ಬಂದು ರೋಡಲ್ಲಿ ಸ್ಟಂಟ್ ಮಾಡಲು ಪ್ರಯತ್ನಿಸಿದ್ದು. ಅಂದರೆ ಈ ಕಾರನ್ನು ಫಾಸ್ಟಾಗಿ ಚಲಾಯಿಸಿ ಬ್ರೇಕ್ ಹಾಕಿ ಕಾರನ್ನು ಅಡ್ಡಕ್ಕೆ ಎಳೆಯುವುದು. ಹೀಗೆ ಮಾಡ್ತಿರಬೇಕಾದ್ರೆ ಆಚೆಯಿಂದ ಸ್ಕೂಟಿಯಲ್ಲಿ ಅಮ್ಮ ಮಗಳು ಬರ್ತಿದ್ರು. ಪಾಪ, ಈ ಕಾರಿನ ಫೋರ್ಸಿಗೆ ತಾಯಿ ಮಗಳು ಇಬ್ಬರು ರೋಡಿಗೆ ಎಸೆಯಲ್ಪಟ್ಟರು. ಆಕೆಯ ತಾಯಿ ಅಲ್ಲೇ ಸಾವನ್ನಪ್ಪಿದ್ರು. ಆಕೆಗೆ ಗಂಭೀರ ಗಾಯ ಆಗಿದೆ. ಎಂತಹ ಪರಿಸ್ಥಿತಿ ನೋಡಿ. ಅದಕ್ಕೆ ಹೇಳುವುದು ಚಿಕ್ಕ ಮಕ್ಕಳಿಗೆ ವಾಹನವನ್ನು ನೀಡಬಾರದು ಎಂದು. ಮತ್ತೆ ಮತ್ತೆ ಇಂತಹ ಅವ ಅಪಘಾತಗಳು ಸಂಭವಿಸುತ್ತಲೇ ಇದೆ. ಆತನ ತಂದೆಯನ್ನು ಹಾಗೂ ಆತನನ್ನು ಪೊಲೀಸರು ಬಂಧಿಸಿದ್ದಾರೆ. ಆತ ಹನ್ನೆರಡನೇ ತರಗತಿಯಲ್ಲಿ ಓದುತ್ತಿದ್ದ ಬಾಲಕ ನೋಡಿ ಇವತ್ತು ಜೈಲು ಸೇರುವಂತಾಗಿದೆ. ನಾನು ಮತ್ತೆ ಮತ್ತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ, ಚಿಕ್ಕ ಮಕ್ಕಳ ಕೈಯಲ್ಲಿ ವಾಹನವನ್ನು ಕೊಡಬೇಡಿ. ಆತ ಮಾಡಿದ ತಪ್ಪಿನಿಂದ ಅವನ ತಂದೆಯನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಬಂಧುಗಳೇ, ನಿಮಗೇನನಿಸ್ತದೋ ಅದನ್ನು ಕಮೆಂಟ್ ಮೂಲಕ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.